ಸರ್, ತಾವು ಕೂಡ ಈಗ ಡಿ ಸಿ ಸಿ ಬ್ಯಾಂಕ್ನ ಸ ಚುನಾವಣೆಗೆ ನಿಲ್ತೀರಿ ಅಂತಕ್ಕಂಥ ಮಾತು ಕೇಳಿದ್ರೆ ಏನು ಹೇಳ್ತೀರಿ ಸರ್?
ನಾನು ಭಾಳ ಸೀರಿಯಸ್ಸಾಗಿ ನಿಂತ್ಕೊತಾ ಇದ್ದೀನಿ. ನನ್ನ ನನ್ನ ಪ್ರಕಾರ ನಾನು ನೂರಕ್ಕೆ ನೂರು ಪರ್ಸೆಂಟ್ ಗೆದ್ದೇ ಗೆಲ್ತೀನಿ.
ಓಕೆ.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ರತಿ ದಿವಸ ಶೇರ, ಲೈಕ, ಕಮೆಂಟ್ ಮಾಡೋರಿಗೆ ಸಾವಿರ ಸಾವಿರ ಪ್ರಣಾಮಗಳು. ನಮ್ಮ Garddi Gammath ಯಾವ ಒಂದು ವರದಿ ಪ್ರಕಟ ಮಾಡಿರ್ತೈತಲ್ಲ, ಅದ್ರಾಗ ತೊಂಬತ್ತೊಂಬತ್ತು ಪರ್ಸೆಂಟ್ ಸುದ್ದಿಗಳ ಕರೆನೇ ಇರ್ತಾವೆ. ನಂಗೆ ಭಾಳ ಮಂದಿ ಕೇಳ್ತಾರೆ, ಹೆಂಗೆ ಸುದ್ದಿ ತೆಗಿತೀರಿ ನೀವು, ಮತ್ತು ನಿಮ್ಮ ಬಂದ ಸುದ್ದಿಗಳು ಎಲ್ಲ ಖರೇನೇ ಆಗ್ತಿರ್ತಾವೆ, ನಾವು ಅದನ್ನು ನಿರೀಕ್ಷೆ ಮಾಡಿರೋದಿಲ್ಲ, ಅಂಥ ಸುದ್ದಿಗಳು ಹೇಳ್ತಿರ್ತಾರೆ ಅಂತೇಳಿ ಭಾಳಷ್ಟು ರೆಫರೆನ್ಸ್ಗಳು ಕೊಡ್ತಿರ್ತಾರೆ. ಒಮ್ಮೆ ನಾನು ಪ್ರಕಾಶ್ ಹುಕ್ಕೇರಿಯವರ ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿಂದ ನಿಂದಿರ್ತಾರಂತ ಫಸ್ಟ್ ಸುದ್ದಿ ಮಾಡಿದ್ವು ನಾವು. ಏ ಅವ್ರು ಹೆಂಗೆ ಕುಂಡ್ತಾರೆ ರೀ ಟೀಚರ್ ಕಾನ್ಸ್ಟಿಟ್ಯೂನ್ಸಿ ಅಂತ ಭಾಳ ಮಂದಿ ಕೇಳಿದ್ರೆ, ಆದರೂ ಅವ್ರು ಟೀಚರ್ ಕಾನ್ಸ್ಟಿಟ್ಯೂನ್ಸಿ ಕುಂತಿದ್ರು, ಅವ್ರು ಆರ್ಶು ಬರ್ತಾರಂತ ಹೇಳಿದ್ದು ನಾವು ಮೊದಲನ. ಅವ್ರು ಆರ್ಶು ಬಂದರು ಇರ್ಲದ. ಈಗ ಮೊನ್ನೆ ಒಂದು ನಾವು ಅಕ್ಟೋಬರ್ದಾಗ ನಡೆಯು ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಒಳಗೆ ಎಲ್ಲ M L A, M L ಸಿಗಳ, ಮ ಎಂ ಪಿಗಳ, ಮಂತ್ರಿಗಳಿಗೆ ಬೇಕಾಗೈತೇನಂತ ಮಂದಿ ನಾ ಎಮ್ ಎಲ್ ಇದು ಡಿ ಸಿ ಬ್ಯಾಂಕ್ ಇಲೆಕ್ಷನ್ ಕುಣ್ತಾರೋ ಅಂಥೇಳಿ ನಾವು ನಮ್ಮ ವರದಿ ಮಾಡಿದ್ದು, ನಮ್ಮ ಸಾವಳಗಿ ಬಸಪ್ಪ ಸಾಬ್ ತಂದಂಥ ಒಂದು ವರದಿ. ಇವತ್ತು ಕಾಂಗ್ರೆಸ್ಸಿನ ಇಬ್ಬರು ಎಮ್ ಎಲ್ ಎಗಳು, ಒಬ್ಬರು ಮೂರು ಬಾರಿ ಎಮ್ ಎಲ್ ಎ ಆದಂಥ ಸಿದ್ದರಾಮಯ್ಯನವ್ರ ಆಪ್ರಾದಂಥ ಅಶೋಕ್ ಪಟ್ಟಣವ್ರು, ನಾ ಯಾವುದೇ ಪರಿಸ್ಥಿತಿ ಒಳಗೆ ಡಿ ಸಿ ಸಿ ಬ್ಯಾಂಕಿ ಇಲೆಕ್ಷನ್ ನಿಂದಿರ್ತಾನೋ, ನಾ ಭಾಳ ಸೀರಿಯಸ್ ಅದೇನಂತ ಅವರ ಒಂದು ಹೇಳಿಕೆ ಕೊಟ್ಟಿದ್ದಾರು, ಅದನ್ನು ಕೇಳ್ರಿ. ಆಮೇಲೆ
ಭಾಳ ಸೀರಿಯಸ್ಸಾಗಿ ನಿಂತ್ಕೊತಾ ಇದ್ದೀನಿ. ನನ್ನ ನನ್ನ ಪ್ರಕಾರ ನಾನು ನೂರಕ್ಕೆ ನೂರು ಪರ್ಸೆಂಟ್ ಗೆದ್ದೇ ಗೆಲ್ತೀನಿ.
ಇವತ್ತು ಸವದತ್ತಿ ಕ್ಷೇತ್ರದ ಶಾಸಕ ವಿಶ್ವಾಸ್ ವೈದ್ಯ ಅವರು ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆ ಮೀಟಿಂಗ್ ಮಾಡಿ ಅವರು ನಾನು ಕುಂಡಾವಣ ಅಂತ ಹೇಳಿದರು. ಸತೀಶ್ ಜಾರಕಿಹೊಳಿ ಅವರು ಏನು ಮಾತಾಡಿದಾರೆ ಅನ್ನೋದು ನೀವು ಕೇಳ್ರಿ.
ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಸಭೆ.
ಚುನಾ- ಚುನಾವಣೆಗೆ ಯರಗಟ್ಟಿ ತಾಲೂಕಿಂದ ಸಭೆ ಮಾಡ್ತಾ ಇದ್ದಾರೆ. ಸೊ ನೋಡೋಣ, ನಮ್ಮೆಲ್ಲ ಪಿ ಕೆ ಪಿ ಎಸ್ ಅಧ್ಯಕ್ಷರು, ಸದಸ್ಯರ ಜೊತೆ ಮಾತಾಡ್ತೀವಿ. ಮಾತಾಡಿದ್ಮೇಲೆ ಏನು ಡಿಸಿಷನ್ ತೊಗೋಬೇಕಂತ ಮುಂದೆ ಚರ್ಚೆ ಫೈನಲ್ ಮಾಡ್ತಾರೆ ನಂತರ.
ಅಂದ್ರೆ ಇಡೀ ಜಿಲ್ಲೆ ಒಳಗೆ ಕಾಂಗ್ರೆಸ್ ಪಕ್ಷ ಅಂದ್ರೆ ಎಷ್ಟು ಜನ ಹಾಕ್ತಾ ಇದ್ದಾರೆ ನಿಮ್ಮ ಬೆಂಬಲಿಗ?
ನೋಡೋದು, ಇದರಲ್ಲಿ ಕಾಂಗ್ರೆಸ್ ಬಿ ಜೆ ಪಿ ಅದೇ ಚುನಾವಣೆ ಆಗೋಲ್ಲ. ಇದು ಇದು ಪಾರ್ಟಿ ಆಧಾರಿತ ಚುನಾವಣೆ ಅಲ್ಲ. ಅವ್ರಿಗೆ ಯಾರಿಗೆ ಹೆಚ್ಚು ಒಲವಿದೆಲ್ಲ members P K P S, ಅದ್ರ ಮ್ಯಾಗ ಇದು ಚುನಾವಣೆ ಡಿಪೆಂಡ್ ಆಗಿದೆ.
ಒಟ್ಟಾರೆ ನಮ್ಮ ವರದಿಗಳು ನಿಜ ಆಗ್ತಾವೆ. ಇನ್ನು ಸ್ವಲ್ಪ ಜನ ಇನ್ನೊಂದು ಎಂಟತ್ತು ದಿನದಾಗ ಯಾರ್ಯಾರು ಕುಂಡ್ತಾರ ಅನ್ನೋದು ಹೇಳ್ತಾರು. ಈ ಒಂದು ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ತುರುಸಿನಿಂದಂತೂ ಆಗುದಂತೈತಿ ಅಥವಾ ಅವಿರೋಧ ಆಗ್ತೈತಿ ನೋಡೋಣ. ಒಟ್ಟಾರೆ ಡಿ ಸಿ ಸಿ ಬ್ಯಾಂಕಿನ ಒಂದು ಹಾಟ್ ನ್ಯೂಸ್ ಈಗ ಎರಡು ಮೂರು ದಿನದಾಗ ನಾ ಹೇಳ್ತೀನಿ. ಅನ್ನ ಮಟ್ಟ ಕಾಯ್ರಿ, ಇದನ್ನ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.